Ullal ತಾಲೂಕಿನಲ್ಲಿ ಕರ್ನಾಟಕ ರಾಜ್ಯ ಸರಕಾರಿ ನಿವೃತ್ತ ನೌಕರರ ವೇದಿಕೆ ಅಸ್ತಿತ್ವಕ್ಕೆ ಬಂದಿದೆ. ವೇದಿಕೆಯ ಮೊದಲ ಸಭೆ ತೊಕ್ಕೋಟು ಒಳಪೇಟೆಯ ಸಂತ ಸೆಬಾಸ್ಟಿಯನ್ ಆಡಿಟೋರಿಯಂನಲ್ಲಿ ಇತ್ತೀಚೆಗೆ ನಡೆಯಿತು. ನಿವೃತ್ತ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ತಾಲೂಕು ಸಂಚಾಲಕಿಯಾಗಿ ಶ್ರೀಮತಿ ಮಂಜುಳಾ ಆಯ್ಕೆಗೊಂಡಿದ್ದು, ಈ ಸಂದರ್ಭ ಮಾತನಾಡಿದರು.
ಸರ್ಕಾರದಿಂದ 7ನೇ ವೇತನ ಆಯೋಗದ ಅಡಿಯಲ್ಲಿ 2022 ಜುಲೈ ತಿಂಗಳಿನಿಂದ ಒಂದು ನಮಗೆ ವೇತನ ಇದನ್ನು ಪರಿಷ್ಕರಣೆಯನ್ನು ಮಾಡಿದ್ದಾರೆ. ಮಾಡಿ ಆದ ನಂತರ 2024 ಜುಲೈ ತಿಂಗಳವರೆಗೆ, 2022 ಜುಲೈಯಿಂದ 2024 ಜುಲೈ ತಿಂಗಳವರೆಗೆ ಯಾವುದೇ ಆರ್ಥಿಕ ಸೌಲಭ್ಯ ಇಲ್ಲ. 1/2/2024ರಿಂದ ಮಾತ್ರ ಆರ್ಥಿಕ ಸೌಲಭ್ಯ ಅಂತ ಹೇಳುವಂಥ ಆದೇಶ ಸರ್ಕಾರದಿಂದ ಬಂದಿದೆ. ಈಗ ಏನಾಗಿದೆ ಅಂತ ಹೇಳಿದರೆ, ಈ ಒಂದು ವೇತನ 7ನೇ ವೇತನ ಆಯೋಗ ಸರ್ಕಾರದ ಒಂದು ಪ್ರಕ್ರಿಯೆಯಿಂದ ನಿಧಾನವಾಗಿ ನಮಗೆ ಆದೇಶ ಬಹಳ ತಡವಾಗಿ ಬಂದಿರ್ತದೆ. ಆದರೆ ಈ ಒಂದು ಅವಧಿಯಲ್ಲಿ ನಿವೃತ್ತರಾದವರಿಗೆ ಹಳೆ ಹಿಂದಿನ ವೇತನದ ಶ್ರೇಣಿಯಲ್ಲಿ ಅವರಿಗೆ ಪಿಂಚಣಿ ಸೌಲಭ್ಯಗಳು, ಅದು DCRG amount ಇರ್ಬೋದು, ಮ್ಯೂಟೇಷನ್ ಇರ್ಬೋದು, ಎನ್ಕ್ಯಾಶ್ಮೆಂಟ್ ಇರ್ಬೋದು ಸಿಕ್ಕಿರ್ತದೆ. ಇದರಲ್ಲಿ ನಮಗೆ ಸಾಧಾರಣ ಸರಾಸರಿ ಒಂದು 8ರಿಂದ 10 ಲಕ್ಷ ರೂಪಾಯಿ ಪ್ರತಿಯೊಬ್ಬ ಸರ್ಕಾರಿ ನೌಕರರಿಗೆ ನಮಗೆ ಆದ ನಷ್ಟ ಆಗಿರ್ತದೆ. ಈ ಆದೇಶ ಮುಂಚಿತವಾಗಿ ಒಂದು ವರ್ಷ ಹಿಂದೆ ಬರ್ತಿದ್ರೆ ಆ ಬೆನಿಫಿಟ್ ನಮಗೆ ಸಿಗ್ತಾ ಇತ್ತು, ಈಗ ನಮಗೆ ಸಿಗ್ತಾ ಇಲ್ಲ. ಆದ ಕಾರಣ ನಾವು ಸರ್ಕಾರದಿಂದ ಕೇಳುವಂಥದ್ದು, ಯಾಕಂದ್ರೆ ಜುಲೈ ತಿಂಗಳ 31ನೇ ತಾರೀಕು 2024 ಜುಲೈ ತಿಂಗಳಲ್ಲಿ ರಿಟೈರ್ಡ್ ಆದವರಿಗೆ ಇಲ್ಲ. ಅದೇ 31 ಆಗಸ್ಟ್ ತಿಂಗಳಲ್ಲಿ ರಿಟೈರ್ಡ್ ಆದವರಿಗೆ 10 ಲಕ್ಷ ಡಿಫರೆನ್ಸ್ ಅಮೌಂಟ್ ಅಲ್ಲಿ ಅವರಿಗೆ ಬೆಲ್ಲ ಅದಕ್ಕಿಂತ ಜಾಸ್ತಿ ಅಮೌಂಟ್ ಡಿಫರೆನ್ಸ್ ಅಮೌಂಟ್ ಸಿಗ್ತದೆ. ನಮಗೆ ಸರ್ಕಾರದ ಆದೇಶ ತಡವಾಗಿ ಬಂದ ಕಾರಣ ನಾವು ಆ ಸೌಲಭ್ಯದ ವಂಚಿತರಾಗ್ತಾ ಇದ್ದೇವೆ. ಆ ರೀತಿ ಆಗಬಾರ್ದು. ನಮಗೂ ಕೂಡ ಆ ಒಂದು ಅವಧಿಯಲ್ಲಿ 2022 ಜುಲೈ ತಿಂಗಳಿನಿಂದ 2024 ಜುಲೈ ತಿಂಗಳವರೆಗೆ ಅವಧಿಯಲ್ಲಿ ನಿವೃತ್ತರಾದ ಎಲ್ಲರಿಗೂ ಕೂಡ ಆ ಒಂದು ಸೌಲಭ್ಯವನ್ನು ನಮಗೆ ಆ ಹೊಸ ವೇತನ ಶ್ರೇಣಿಯಲ್ಲಿ ನಮಗೆ ಪಿಂಚಣಿ ಸೌಲಭ್ಯವನ್ನು ಕೊಡಬೇಕು ಅಂತ ಹೇಳುವ ಒಂದು ಬೇಡಿಕೆಯನ್ನು ನಾವು ಮುಂದಿಟ್ಟುಕೊಂಡು ಅದನ್ನು ನಾವು ಸರ್ಕಾರದ ಗಮನಕ್ಕೆ ತರಲಿಕ್ಕೆ ನಮ್ಮ ಹೋರಾಟವನ್ನು ಮುಂದುವರಿಸ್ತಾ ಇದ್ದೇವೆ.
ಪ್ರಧಾನ ಸಂಚಾಲಕರಾಗಿ ನಿವೃತ್ತ ವಾಣಿಜ್ಯ ತೆರಿಗೆ ಇಲಾಖೆಯ ಪ್ರಥಮ ದರ್ಜೆ ಸಹಾಯಕರಾದ ಗಣೇಶ ಸುವರ್ಣ, ಸಂಚಾಲಕರಾಗಿ ನಿವೃತ್ತ ನ್ಯಾಯಾಂಗ ಇಲಾಖೆಯ ಅಧೀಕ್ಷಕರಾದ ನಾರಾಯಣ ತಲಪಾಡಿ, ಇನ್ನೊಬ್ಬರು ಸಂಚಾಲಕರಾಗಿ ತೋಟಗಾರಿಕೆ ಇಲಾಖೆಯ ನಿವೃತ್ತ ಸಿಬ್ಬಂದಿ ಸಿರಿಲ್ ರಾಬರ್ಟ್ ಡಿಸೋಜಾ, ನಿವೃತ್ತ ಸಬ್ ಇನ್ಸ್ಪೆಕ್ಟರ್ ವೈರ್ಲೆಸ್ ಕಂಟ್ರೋಲ್ ರೂಮಿನ ಮೋಹನ್ ಬಂಗೇರ ಸಂಚಾಲಕರಾಗಿ, ವಿಠಲ್ ಶೆಟ್ಟಿಗಾರ್ ನಿವೃತ್ತ ಆರೋಗ್ಯ ಇಲಾಖೆಯ ಸಿಬ್ಬಂದಿಯವರು ಆಯ್ಕೆಗೊಂಡಿದ್ದಾರೆ. 7ನೇ ವೇತನ ಆಯೋಗದಲ್ಲಿ ತುಂಬ ಅನ್ಯಾಯವಾಗಿದೆ. ಈ ವೇತನ ಶ್ರೇಣಿಯ ನಿಗದಿಯನ್ನು 1/7/2022ರಿಂದ ಕಾಲ್ಪನಿಕವಾಗಿ ನಿಗದಿ ಮಾಡುವಂತೆ ಆದೇಶ ಸ್ಪಷ್ಟವಾಗಿ ತಿಳಿಸುತ್ತದೆ. ಆದರೆ ಈ ಆರ್ಥಿಕ ಸೌಲಭ್ಯವನ್ನು 1/8/2024ರಿಂದ ನೀಡುವಂತೆ ಆದೇಶದಲ್ಲಿ ಸೂಚಿಸುತ್ತಿದೆ. ಇದು ಯಾವ ರೀತಿಯ ಸಾಮಾಜಿಕ ಮತ್ತು ಆರ್ಥಿಕ ನ್ಯಾಯ ಎಂದು ಸಭೆಯಲ್ಲಿ ಪ್ರಶ್ನಿಸಲಾಗಿದೆ.
1-7-2022ರಿಂದ 31-7-2024ರವರೆಗೆ ನಿವೃತ್ತರಾದ ನೌಕರರಿಗೆ, 1-8-2024ರಿಂದ ನಿವೃತ್ತರಾಗುವ ನೌಕರರಿಗೆ ನಿವೃತ್ತಿ ಸೌಲಭ್ಯವನ್ನೇ ನ್ಯಾಯಯುತವಾಗಿ ಈ ನೌಕರರಿಗೆ ಸಿಗುವಂತೆ ಸರ್ಕಾರವನ್ನು ಒತ್ತಾಯಿಸಲಾಗಿದೆ.